ಖುಷಿ ಬೊಕ ಸಂತೋಷ ಆಪುಂಡು. ಈ ಮೆಟ್ರೋಪಾಲಿಟನ್ ಸಿಟಿ ಒರಿಯನ ಮೋನೆ ಒರಿಯಾಗ ತೂಪಿನಾಥ ಪುರ್ಸೊತ್ತು ಜಿಲ್ಲ ಈ ಬಾರಿ ಶೋಕುಡು ಪೂರ ಈ ಬೊಂಬಾಯಿದ ಬಿಲ್ಲವೆಯನ್ನು ಒಟ್ಟು ಮಲ್ತ್ ಬಾರಿ ಶೋಕುಡು ಈ ಕಾರ್ಯಕ್ರಮ ಅಂದೇರ. ಇದು ಪೂರ ಬಿಲ್ಲವೆರೆ ಯಾನ್ ಮುಂಬೈದ ಬಿಲ್ಲವರಿಗೆ ಸ್ವಾಗತ ಮಲ್ತೊಂದು, ಅಂಚೆನೆ ನಮ್ಮ ಅಧ್ಯಕ್ಷರಾಯಿನ ಹರೀಶ್, ಅಂಚೆನೆ ಪೂರ ಪದಾಧಿಕಾರಿ, ಕೃಷ್ಣ ಪರಮಾತ್ಮೆಯರು ಭಗವದ್ಗೀತೆ ಬಂತೇರೆ, ಸಂಗಿ ಶಕ್ತಿ ಕಲಿಯುಗ ಎಂಬುದು. ಕೃಷ್ಣ ಪರಮಾತ್ಮೆಯರು ಒರ್ಂಬ ಯುಗೊಟ್ಟು ಒರ್ಂಬ ಅವತಾರ ತಾಳ್ದು ಬೈದೇರೆ. ಅಂಚೆನೆ ಕಲಿಯುಗೋಡು ಯಾನ ಅವತಾರ ತಾಳುಜಿ, ಯಾನ ಉಂದ ಸಂಘಟನೆಗೆ ಶಕ್ತಿಯಾದ ಬರ್ತಾ. ಅಂಚೆನೆ ಹರಿಶಣ್ಣೆ ಬೊಂಬೈದ ಎಲ್ಲರ ಪೂರ ಒಟ್ಟು ಸೇರ್ದು ಭಾರಿ ಶೋಕದಲ್ಲಿ ಈ ಕಾರ್ಯಕ್ರಮ ಮಲ್ತೇರೆ. ಅರೇಗೆ ಕೃಷ್ಣ ಪರಮಾತ್ಮನ ದಯೆಯುಂಡು. ಅಂಚೆನೆ ಯಾರು ಮಸ್ತ್ ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ಕುಡಲ ಯಾರು ಗೈನಾಥ್ ಕೆಲಸ ಮಲ್ಪುನ ಇನ್ನೇನು ಆ ಪರಮಾತ್ಮೆ ಕೊರಡು ಬಂದೊಂದು ಏನೊಂದು. ಇಲ್ಲಿ ಕೋಟಿ ಚೆನ್ನಯ್ಯನ ಪುದಾರ್ದ ಮಂದಿನ ಅಂಚಿನ ಈ ಕಾರ್ಯಕ್ರಮ ಈ ಜವಳಿಯರ ಪೂರ ಕುಲ ಇನ್ನೇನು ಎಡ್ಡೆ ರೀತಿಯ ಒಂದು ಮಲ್ತದ ಅಕಲ ಪ್ರತಿಭೆ ರಾಷ್ಟ್ರ ಮಟ್ಟದ ಆವಡು ಒಂದು ಕೇಳೊಂದು. ಈ ಕೋಟಿ ಚೆನ್ನಯ್ಯರ ಬೈದೇರ್ಲು ಇಲ್ಲಿ ಕಾಂಡೇರ್ದ ಬಯಮುಟ್ಟ ನಡಪುನ ಈ ಕಾರ್ಯಕ್ರಮಡು ಎರ್ನಲ ಜೀವಗಾಡು ಮನಸ್ಸುಗಾಡು ಚೂರ್ಲ ಗಾಯ ಅಂದೆ ಎಡ್ಡೆ ರೀತಿಯಲ್ಲಿ ಪ್ರತಿಯೊರಿಯನ್ನ ಕಾಪಾಡದೆ ಎಡ್ಡೆ ರೀತಿಯಿಂದ ಈ ಸ್ಪೋರ್ಟ್ಸನ್ನು ಮಲ್ಪಡ ಬಂದ ಪ್ರತಿಯೊರಿಯನ್ನ ಏನೊಂದು. ಅದೇ ರೀತಿ ನಮ್ಮ ಕಾಪುಡು ಎಲ್ಲ 26 5 ತಾರೀಕು ಮುಟ್ಟ ನಮ್ಮ ಮಾರಿಯಮ್ಮನ ಬ್ರಹ್ಮಕಲಶ ಅವರ ಐಕ್ಲ ಪೂರಕುಲ ಪತ್ತದ ಅವೆಲ್ಲ ಒಂದು ಎಡ್ಡೆ ರೀತಿಯಲ್ಲಿ ಮಲ್ತುಕೊಂಡು ಏನೊಂದು. ಅಂಚನೆ ಇಂಚ ನೀಲೇಶ್ ಪೂಜಾರಿ ಎಡ್ಡೆ ರೀತಿ ಪಾತ್ರ ಮತ್ತು ಈ ಕಾರ್ಯಕ್ರಮ ಏನನ್ನು ಆಹ್ವಾನ ಮಾಡಿದ್ದಾರೆ. ಅರೇಗ್ಲ ಅವರ ಹರೀಶ್ ಅಣ್ಣಗ್ಲ ಪೂರಕಲ ಬರವಾದ ಯಾನು ಪುನರ್ ಅಭಿನಂದನೆ ಮಲ್ತೊಂದು ಈ ಪಾತ್ರ. Thank you.